ಸಿಡಿಲು ಬಡಿದು ವಾಸದ ಮನೆ ಜಖಂ. ಟಿ.ಶೆಟ್ಟಿಗೇರಿ ಗ್ರಾಮದ ವಗೇರೆ ಎಂಬ ಗ್ರಾಮದಲ್ಲಿ ರಾತ್ರಿ ಎಂಟು ಮೂವತ್ತಕ್ಕೆ ಘಟನೆ. ಸಿಡಿಲಿನ ರಭಸಕ್ಕೆ ವಿದ್ಯುತ್ ಮೀಟರ್ ಬೋರ್ಡ್ ಸೇರಿದಂತೆ ತಂತಿಗಳು ಭಸ್ಮ. ವಗೆರೆಯ ವೇಣು ಅಪ್ಪಣ್ಣನವರಿಗೆ ಸೇರಿದ ಮನೆ. ಮನೆಯ ಗೋಡೆಗಳು ಸೇರಿದಂತೆ ಅಡಿಪಾಯವು ಬಿರುಕು. ಮನೆಯಲ್ಲಿ ಊಟ ಮಾಡುತ್ತಿದ್ದ ವೇಳೆ ಬಡಿದ ಸಿಡಿಲು.
ನಿನ್ನೆ ಸಾಯಂಕಾಲ ಇಪ್ಪತ್ತೆರಡನೇ ತಾರೀಕು ಎಂಟು ಕಾಲು ಗಂಟೆಗೆ ಚಟ್ಟಂಡ ಅಪ್ಪಣ್ಣ ವೇಣು ಅವರ ಮನೆಗೆ ಸಿಡಿಲು ಸಿಡಿಲು ಬಡಿದು ಮನೆಯ ಫೌಂಡೇಶನಿಂದ ಹಿಡಿದು ವೈರಿಂಗು, ಗೋಡೆ ಸಂಪೂರ್ಣ ನಾಶವಾಗಿದೆ. ಗೋಡೆ ಎಲ್ಲ ಬಿರುಕು ಬಿಟ್ಟಿದ್ದು ಅಂದಾಜು ಒಂದು ಲಕ್ಷದ ಹಾನಿ ಉಂಟಾಗಿದೆ. ಆ, ಅಪ್ಪಣ್ಣ ಮತ್ತು ಅವರ ಮ- ಪತ್ನಿ ಮತ್ತು ಮಗ ಮಾನಸಿಕವಾಗಿ ಕುಗ್ಗಿದ್ದಾರೆ. ಅದಕ್ಕೆ ತಾವುಗಳು ಬಂದು ಪರಿಶೀಲಿಸಿ, ಅಂದಾಜು ಒಂದು ಲಕ್ಷದ ಹಾನಿ ಉಂಟಾಗಿದೆ. ತಾವು ಬಂದು ಪರಿಶೀಲಿಸಿ ಅವರಿಗೆ ಸೂಕ್ತ ಪರಿಹಾರ ಕೊಡಬೇಕೆಂದು ನಾವು ಕೇಳಿಕೊಳ್ತೇವೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.